ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sriramanavami ದಿನ ಈ ಮೂರು ಕೆಲಸಗಳು ಮಾಡಿದರೆ ಸುಖದ ಸಂಪತ್ತಿಗೆ ಪ್ರಾಪ್ತಿಯಾಗುತ್ತದೆ. ಶ್ರೀರಾಮ ಜನ್ಮದಿನ, ಪಟ್ಟಾಭಿಷೇಕ ಆಗಿದ ದಿನ, ಶ್ರೀ ಸೀತಾರಾಮರ ಕಲ್ಯಾಣ ಆಗಿರುವಂತಹ ದಿನ ಈ sriramanavami. ಈ ದಿನ ಭಕ್ತರು ಶ್ರೀರಾಮನಾಮವನ್ನು ಜಪಿಸುತ್ತಾ, ರಾಮ ಮಂತ್ರಗಳನ್ನು ಜಪಿಸುತ್ತಾ ಶ್ರೀರಾಮನ ಸೇವೆಯಲ್ಲಿ ಕಳೀತಾರೆ. ಇಂತಹ ವಿಶೇಷವಾದ ದಿನ ಈ sriramanavami. sriramanavami ದಿನ ತಪ್ಪದೆ ಈ ಮೂರು ಕೆಲಸಗಳು ಮಾಡಿದರೆ ಜೀವನವೆಲ್ಲ ಸುಖದ ಸಂಪತ್ತಿಗೆಯಲ್ಲಿ ಜೀವಿಸಬಹುದು. ಪ್ರಸ್ತುತ ಉಗಾದಿ ಹಬ್ಬದ ದಿನದಿಂದ ಚೈತ್ರ ಮಾಸದ ನವರಾತ್ರಿ ಆಚರಣೆ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನ sriramanavami. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶ್ರೀರಾಮನವಮಿಯನ್ನು ಏಪ್ರಿಲ್ ಹದಿನೇಳನೇ ತಾರೀಕು ಬುಧವಾರ ಆಚರಿಸುತ್ತೇವೆ. ಜೀವನದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗದಿದ್ದರೆ, ಹಾಗೆ ಹೊಸ ಸಮಸ್ಯೆಗಳು ಪದೇ ಪದೇ ಬರುತ್ತಿದ್ದರೆ sriramanavami ದಿನ ಈ ಮೂರು ಕೆಲಸಗಳನ್ನು ಮಾಡಬೇಕು. ಮೊದಲನೇದಾಗಿ, ರಾಮನವಮಿ ದಿನ ನಿಮ್ಮ ಮನೆಯಲ್ಲಿ ನಿಮ್ಮ ಕೈಯಿಂದ ಬೆಲ್ಲದ ಪಾನಕ ಅಥವಾ ಬೇರೆ ಯಾವುದಾದರೂ ಸಿಹಿ ತಿಂಡಿಯನ್ನು ಮಾಡಿ ಶ್ರೀರಾಮನಿಗೆ ಅರ್ಪಿಸಬೇಕು. ಬೆಲ್ಲದ ಪಾನಕವನ್ನು ಬೇರೆಯವರಿಗೆ ಪ್ರಸಾದವಾಗಿ ನೀಡಬೇಕು. ಈ ದಿನ ಮನೆಯಲ್ಲಿ ಆಂಜನೇಯ ಸ್ವಾಮಿ ಇರುವಂತಹ ಶ್ರೀರಾಮರ ಫೋಟೋ ಮುಂದೆ ಕುಳಿತು ಶ್ರೀರಾಮಚರಿತ ಮಾನಸವನ್ನು ಪಠಿಸಬೇಕು. ಎರಡನೇ ಪರಿಹಾರ ಬಂದು ಶ್ರೀರಾಮನಾಮವನ್ನು ಜಪಿಸಬೇಕು. ಶ್ರೀರಾಮ ರಾಮ ರಾಮೇತಿ ರಾಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ರಾಮ ವರಾನನೆ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವು ಮೂರು ಬಾರಿ ಪಠಿಸಿದರೆ ವಿಷ್ಣು ಸಹಸ್ರನಾಮ ಪಠಿಸಿದಷ್ಟು ಫಲಿತವನ್ನು ಪಡೆಯಬಹುದು. ಈ ರಾಮ ಮಂತ್ರವನ್ನು ಪಠಿಸುವ ಮೂಲಕ ರಾಮನು ನಿಮ್ಮೆಲ್ಲ ತೊಂದರೆಗಳನ್ನು ಬೇಗನೆ ನಿವಾರಿಸುತ್ತಾನೆ. ರಾಮನವಮಿ ತುಂಬ ಪವಿತ್ರವಾದ ದಿನ. ಶ್ರೀರಾಮನ ಆರಾಧನೆಯನ್ನು ಮಾಡಿದರೆ ವಿಶೇಷವಾದ ಫಲಿತವನ್ನು ಪಡೆದುಕೊಳ್ಳಬಹುದು. ಮೂರನೇದಾಗಿ ಶ್ರೀರಾಮ ರಕ್ಷಾ ಸ್ತೋತ್ರ. ಶ್ರೀರಾಮನು ಸಿಂಹಾಸನದ ಮೇಲೆ ಕುಳಿತಿರುವ ರಾಮ ದರ್ಬಾರ್ ಫೋಟೋವನ್ನು ಅಥವಾ ವಿಗ್ರಹವನ್ನು ಆಸನದ ಮೇಲೆ ಇಡಬೇಕು. ಹೂವಿನ ಹಾರದಿಂದ, ತುಳಸಿ ಹಾರದಿಂದ ಫೋಟೋ ಅಲಂಕರಿಸಿ ರಾಮ ದರ್ಬಾರ್ ಅಲಂಕರಿಸಿದ ನಂತರ ರಾಮ ರಕ್ಷಾ ಸ್ತೋತ್ರವನ್ನು ಪಠಿಸಬೇಕು. ಈ ಸ್ತೋತ್ರ ಪಠಿಸುವುದರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಹಾಗೆ ವಿಳೆದೆಲೆ ಮೇಲೆ ಜೈ ಶ್ರೀರಾಮ ಅಂತ ಬರೆದು ಶ್ರೀರಾಮರಿಗೆ ಅರ್ಪಿಸಬೇಕು. sriramanavami ದಿನ ಈ ಮೂರು ಕೆಲಸಗಳನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯಬಹುದು. Thanks for watching.